ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಮಂತ್ರಿ ಸ್ಥಾನದಿಂದ ವಜಾ ಆದ್ಮೇಲೆ ರಾಜಣ್ಣ ಮೌನಕ್ಕೆ ಶರಣಾಗಿದ್ದಾರೆ. ಮೂರ್ ದಿನದಲ್ಲಿ ಸರ್ಕಾರಿ ನಿವಾಸ ಖಾಲಿ ಮಾಡಿ ಅಂತ ಆಪ್ತರಿಗೆ ಹೇಳಿದ್ದಾರೆ. ಶಾಸಕರ ಭವನದಲ್ಲೂ ಕೊಠಡಿಗೆ ಮನವಿ ಮಾಡಿದ್ದಾರೆ. ಸರ್ಕಾರಿ ಕಾರನ್ನು ಇವತ್ತೇ ವಾಪಸ್ ಕೊಟ್ಟಿದ್ದು ವಿಧಾನಸೌಧದಿಂದ ಸಚಿವ ಚೆಲುವರಾಯಸ್ವಾಮಿ ಕಾರಲ್ಲಿ ವಾಪಸ್ ಹೋದ್ರು. ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಕೂಡ ಮೌನಕ್ಕೆ ಶರಣಾಗಿದ್ದು ವಿಧಾನಸೌಧದಲ್ಲೇ ಇದ್ರು, ಅಧಿವೇಶನಕ್ಕೆ ಬರ್ಲಿಲ್ಲ. ಅಂದ ಹಾಗೆ ರಾಜಣ್ಣ ಸಚಿವರಾದಾಗಿನಿಂದ ವಜಾ ಆಗೋವರೆಗೂ ರಾಜಣ್ಣ ಬರೀ ವಿವಾದಗಳಿಂದಲೇ ಹೆಚ್ಚು ಸುದ್ದಿ ಆಗ್ತಾ ಇದ್ರು. ಹೈಕಮಾಂಡ್ ಎಚ್ಚರಿಕೆ ಕೊಟ್ರು ಕ್ಯಾರೆ ಅನ್ನದೆ ಪದೇ ಪದೇ ವಿವಾದಗಳನ್ನ ಮೈಮೇಲೆ ಎಳ್ಕೊಳ್ತಾ ಇದ್ರು. ಇದೇ ರಾಜಣ್ಣಗೆ ಮಗ್ಗುಲ ಮುಳ್ಳಾಗಿ ಕಾಡಿತ್ತು. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನನ್ನನ್ನ ನಮ್ಮ ಪಕ್ಷದ ನಾಯಕರೊಬ್ರು ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ ಅಂತ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಹೇಳಿಕೆ ಕೊಟ್ಟು ದೊಡ್ಡ ಮುಜುಗರ ಸೃಷ್ಟಿಸಿದ್ರು. ಅಪೆಕ್ಸ್ ಬ್ಯಾಂಕ್ನಲ್ಲಿ ದೊಡ್ಡ ಅವ್ಯವಹಾರ ಆಗಿರುವ ಆರೋಪಕ್ಕೂ ತುತ್ತಾಗಿ ಪ್ರಕರಣ ಕೋರ್ಟ್ವರೆಗೂ ಹೋಯಿತು. ಬೇರೆ ಸಮುದಾಯಕ್ಕೆ ಡಿಸಿಎಂ ಸ್ಥಾನ ಕೊಡಬೇಕು ಅಂತಾನು ರಾಜಣ್ಣ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ರು. ಕೆಪಿಸಿಸಿ ಅಧ್ಯಕ್ಷರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿಕೆ ಮೇಲೆ ಹೇಳಿಕೆ ಕೊಡ್ತಾ ಇದ್ರು. ಇನ್ನು ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಶಾಸಕರ ಜೊತೆ ಸರಣಿ ಸಭೆ ಮಾಡಿದ್ದು, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದಕ್ಕೆ ಸಂವಿಧಾನ ವಿರೋಧಿ ಅಂದಿದ್ರು. ರಾಜಣ್ಣ ಪುತ್ರ ರಾಜೇಂದ್ರ ಕೂಡ ಸುರ್ಜೇವಾಲಾ ಏನ್ ಅನುದಾನ ಕೊಡ್ತಾರೆ ಅಂತ ಪ್ರಶ್ನೆ ಮಾಡಿದ್ರು. ಹೀಗಾಗಿನೇ ಸಹಕಾರ ಖಾತೆ ಸಚಿವ ಕೆಎನ್ ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದಲೇ ಹೈಕಮಾಂಡ್ ಕಿತ್ತು ಹಾಕಿದೆ. ರಾಜೀನಾಮೆ ಕೊಡೋಕು ಅವಕಾಶ ಕೊಡದೆ ಸಂಪುಟದಿಂದಲೇ ವಜಾ ಮಾಡಿದೆ ಹೈಕಮಾಂಡ್. ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದಲೇ ತೆಗೆದು ಕಾಂಗ್ರೆಸ್ ಪಕ್ಷದ ಎಲ್ರಿಗೂ ಖಡಕ್ ಎಚ್ಚರಿಕೆ ರವಾನಿಸಿದ್ದಾರೆ. ಬರೀ ಕರ್ನಾಟಕಕ್ಕಷ್ಟೇ ಅಲ್ಲ, ದೇಶದ ಎಲ್ಲಾ ರಾಜ್ಯಗಳ ಕಾಂಗ್ರೆಸ್ ನಾಯಕರಿಗೂ ರಾಜಣ್ಣ ಅವರನ್ನ ವಜಾ ಮಾಡಿರೋದು ದೊಡ್ಡ ಎಚ್ಚರಿಕೆ ಗಂಟೆಯಾಗಿದೆ. ಆತ್ಮೀಯರೇ, ಕಾಂಗ್ರೆಸ್ ಪಕ್ಷದ ಶಿಸ್ತನ್ನ ಯಾರೂ ಉಲ್ಲಂಘಿಸುವಂತಿಲ್ಲ. ಪಕ್ಷದ ನೀತಿ ನಿಯಮಗಳನ್ನ ಪ್ರತಿಯೊಬ್ಬರೂ ಪಾಲಿಸಲೇಬೇಕು. ಎಷ್ಟೇ ಪ್ರಭಾವಿ ನಾಯಕರಾಗಿದ್ರು ಪಕ್ಷದ ನಿಯಮ ಪಾಲಿಸ್ಬೇಕು. ಅಶಿಸ್ತು ಅಸಮಾಧಾನ ಇದ್ರೆ ಪಕ್ಷದೊಳಗೆ ಮಾತನಾಡಬೇಕು. ಪಕ್ಷಕ್ಕೆ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಿದ್ರೆ ಸುಮ್ನೆ ಕೂರಲ್ಲ. ಮುಲಾಜಿಲ್ಲದೆ ಪಕ್ಷದಿಂದಲೇ ವಜಾ ಮಾಡುವ ಎಚ್ಚರಿಕೆಯನ್ನ ಹೈಕಮಾಂಡ್ ರವಾನಿಸಿದೆ.
ಆತ್ಮೀಯರೇ, ರಾಜಣ್ಣರನ್ನ ಮಂತ್ರಿ ಸ್ಥಾನದಿಂದಲೇ ವಜಾ ಮಾಡಲಾಗಿದೆ ನಿಜ. ಈಗ ರಾಜಣ್ಣ ನಿರ್ವಹಿಸ್ತಾ ಇದ್ದ ಸಹಕಾರ ಖಾತೆಯನ್ನ ಯಾರಿಗ್ ಕೊಡ್ತಾರೆ ಅನ್ನೋ ಕುತೂಹಲ ಹೆಚ್ಚಿಸಿದೆ. ಈಗಾಗಲೇ ಸಹಕಾರ ಖಾತೆಗೆ ಅನೇಕರು ಲಾಬಿ ಶುರು ಮಾಡಿದ್ದಾರೆ. ಸಹಕಾರ ಖಾತೆಗೆ ಡಿಕೆಶಿ ಬೆಂಬಲಿಗ ಶಾಸಕರು ನಮಗ್ ಕೊಡ್ಸಿ ಅಂತ ಡಿಸಿಎಂ ಹತ್ರ ಅರ್ಜಿ ಹಾಕ್ತಿದಾರಂತೆ. ಸಿದ್ದರಾಮಯ್ಯ ಅವರ ಆಪ್ತ ಶಾಸಕರಿಂದಲೂ ಸಹಕಾರ ಖಾತೆ ನಮಗ್ ಕೊಡ್ಸಿ ಅಂತ ಮನವಿ ಮಾಡ್ತಿದಾರಂತೆ. ಸತೀಶ್ ಜಾರಕಿಹೊಳಿ ಆಪ್ತ ವಲಯದ ಶಾಸಕರಿಂದಲೂ ಬೇಡಿಕೆ ಶುರುವಾಗಿದ್ರೆ ತುಮಕೂರಿನ ಶಾಸಕರಿಗೆ ಮಂತ್ರಿ ಸ್ಥಾನ ಸಿಗಬೇಕು ಅಂತ ಪರಮೇಶ್ವರ್ ಮನವಿ ಮಾಡ್ತಾ ಇದ್ದಾರಂತೆ. ಸದ್ಯಕ್ಕೆ ಸಹಕಾರ ಖಾತೆ ತಮ್ಮ ಬಳಿಯೇ ಉಳಿಸಿಕೊಳ್ಳಲಿರುವ ಸಿಎಂ ಮುಂದೆ ಹೈಕಮಾಂಡ್ ಯಾರಿಗೆ ಹೇಳುತ್ತೋ ಅವರಿಗೆ ಸಹಕಾರ ಖಾತೆ ಹಂಚಿಕೆ ಮಾಡೋದಕ್ಕೆ ತೀರ್ಮಾನಿಸಿದ್ದಾರೆ. ಇದೆಲ್ಲದರ ಮಧ್ಯೆ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಶುರುವಾಗಿದ್ದು, ಖಾಲಿ ಇರುವ ಸಚಿವ ಸ್ಥಾನಕ್ಕೂ ಲಾಬಿ ನಡೀತಾ ಇದೆ. ರಾಜಣ್ಣರನ್ನ ಕಿಕ್ಔಟ್ ಮಾಡಿದ್ದು ಸಂಪುಟ ಪುನರಾರಚನೆಗೂ ಮತ್ತೆ ರೆಕ್ಕೆ ಪುಕ್ಕ ಬರುವಂತೆ ಮಾಡಿದ್ದು ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.